channarayapatna ಶ್ರೀ ವಿವೇಕಾನಂದ ಅಂತರಾಷ್ಟ್ರೀಯ ಶಾಲೆಯಲ್ಲಿ ಕ್ರೀಡಾಕೂಟದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಇದೇ ಸಂದರ್ಭದಲ್ಲಿ ಶ್ರೀ ವಿವೇಕಾನಂದ ಅಂತರಾಷ್ಟ್ರೀಯ ಶಾಲೆಯ ಅಧ್ಯಕ್ಷರಾದ ದಿನೇಶ್, ಕಾರ್ಯದರ್ಶಿ ಶ್ರೀಮತಿ ಗೀತಾ ದಿನೇಶ್, ಪ್ರಾಂಶುಪಾಲರಾದ ವಿಶ್ವನಾಥ್ ಕೋಳಿವಾಡ, ಸಂಯೋಜಕರಾದ ಬಿಕೆ ಮಂಜುನಾಥ್, ದೈಹಿಕ ಶಿಕ್ಷಕರಾದ ಬಿಕೆ ರಾಘವೇಂದ್ರ, ಗಣೇಶ್ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ಬೋಧಕೇತರ ಸಿಬ್ಬಂದಿಗಳು ಹಾಜರಿದ್ದರು.
ಆರ್ಗನೈಸ್ ಮಾಡಿದ್ವಿ. ಪ್ರತಿ ವರ್ಷ ನಾವು ಒಬ್ಬರು ಚೀಫ್ ಗೆಸ್ಟ್ನ ಕರ್ಕೊಂಬಂದು, ಅಂದರೆ ಕ್ರೀಡಾ ಕ್ಷೇತ್ರದಲ್ಲಿ ಅಚೀವ್ ಮಾಡಿದಂಥ ಒಬ್ಬ ಅತಿಥಿನ ಕರ್ಕೊಂಬಂದು ಅವ್ರ ಕಡೆಯಿಂದ ಪ್ರೈಸ್ನ ಡಿಸ್ಟ್ರಿಬ್ಯೂಟ್ ಮಾಡಿಸುವಂಥದ್ದು ಒಂದು ಪ್ರವೃತ್ತಿ ನಮ್ಮಲ್ಲಿ. ಹಾಗೆ ಈ ಸಲ ಪ್ರಜ್ವಲ್ ಅವರು ಗ್ರಾಮೀಣ ಪ್ರತಿಭೆ, ಬೇಲೂರಿನವರು ಗ್ರಾಮೀಣ ಪ್ರತಿಭೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ನ್ಯಾಷನಲ್ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಕಾರ್ಯಕ್ರಮ ಸ್ಪೋರ್ಟ್ಸ್ನ ಆಡಿದ್ದಾರೆ ಮತ್ತು ನಮ್ಮ ದೇಶಕ್ಕೆ ಕೀರ್ತಿನ ತಂದಿದ್ದಾರೆ. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ, ನಮಗೆಲ್ಲರಿಗೂ ಸಂತೋಷದ ದಿನ. ಕ್ರೀಡೆ ಅಂತ ಬಂದಾಗ ನಮ್ಮ ಪೇರೆಂಟ್ಸ್ಗಳು ಹೆಚ್ಚು ಓದು ಮತ್ತು ಕ್ರೀಡೆ ಅಂತ ಬಂದಾಗ ಸೆಲೆಕ್ಟ್ ಮಾಡೋದು ಓದಿನ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಮಕ್ಕಳುಗಳು ಅನ್ನೋ ಉದ್ದೇಶದಿಂದ ಪೇರೆಂಟ್ಸ್ಗಳೆಲ್ಲರೂ ಓದೋದ್ರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಲಿ ಮಕ್ಕಳುಗಳು ಅನ್ನೋ ಉದ್ದೇಶದಲ್ಲಿ ಇದು ಮಾಡ್ತಾ ಹೋಗ್ತಾರೆ. ಆದರೆ ಇವತ್ತು ಕ್ರೀಡೆಗೆ ಎಷ್ಟು ಮಹತ್ವ ಇದೆ ಅಂತ ಹೇಳ್ಬಿಟ್ಟು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈಗ ಪ್ರಿನ್ಸಿಪಲ್ ಹೇಳ್ತಾ ಇದ್ರು, ಗುಗೇಶ್ ಬಗ್ಗೆ ಹೇಳ್ತಾ ಇದ್ರು. ಅವರು ಏಳು ವರ್ಷದಿಂದನೇ ಅವರು ಚೆಸ್ನ ರಾಷ್ಟ್ರೀಯ ಮಟ್ಟದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅವಾರ್ಡ್ನ ತಗೊಂಡಂಥ ವ್ಯಕ್ತಿ ಗುಗೇಶ್ ಅವರು. ಇವತ್ತು ಯಂಗ್ ಚಾಂಪಿಯನ್ ಆಗಿದ್ದಾರೆ. ಹದಿನೆಂಟು ವರ್ಷದಲ್ಲೇ ಚಾಂಪಿಯನ್, ಚೆಸ್ ಚಾಂಪಿಯನ್ ಆಗಿದ್ದಾರೆ ಅಂತ ಅಂದರೆ, ಗ್ರ್ಯಾಂಡ್ ಮಾಸ್ಟರ್ ಚಾಂಪಿಯನ್ ಆಗಿದ್ದಾರೆ ಅಂತ ಅಂದರೆ ನಾವೆಲ್ಲ ಖುಷಿ ಪಡಬೇಕಾಗ್ತದೆ. ಅವ್ರ ಡೆಡಿಕೇಶನ್ ಕಮಿಟ್ಮೆಂಟ್ ಹೇಗಿತ್ತು ಅಂತ ಅಂದರೆ, ಅವ್ರ ತಂದೆ ಡಾಕ್ಟ್ರು, ಡೆಂಟಲ್ ಡಾಕ್ಟ್ರ್ ಅಂದ್ಕೊಂಡಿದ್ದೀನಿ, ಸರ್ಜನ್ ಡೆಂಟಲ್ ಡಾಕ್ಟ್ರು ಅಂದ್ಕೊಂಡಿದ್ದೀನಿ ಅವರು, ಗುಗೇಶ್ ಅವ್ರ ತಂದೆ. ಮಗನಿಗೋಸ್ಕರ ಅವರ ವೃತ್ತಿನೇ ಬಿಡ್ತಾರೆ. ಮಗನಿಗೆ ಸಮಸ್ಯೆ ಆಗುತ್ತೆ, ಮತ್ತೆ ಅವನ ಜೊತೆ ಹೋಗ್ಬೇಕಾಗುತ್ತೆ ಅನ್ನೋ ಉದ್ದೇಶದಿಂದ ಅವರ ವೃತ್ತಿನೇ ಅವ್ರು ಡಿಸ್ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಾರೆ ಅಂತ ಅಂದರೆ, ಇವತ್ತು ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಕೀರ್ತಿ ಪತಾಕೆನ ಆರಿಸಿದ್ದಾರೆ ಅಂತಂದರೆ ಗುಗೇಶ್ ಅವರು, ನಮಗೆಲ್ಲರಿಗೂ ಸಂತೋಷ ಆಗ್ತಾ ಹೋಗ್ತದೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂತಂದರೆ, ಯಾರೋ ಬೆಳಗ್ಗೆ ಇವತ್ತು ಪ್ರಾಕ್ಟೀಸ್ ಮಾಡಿ ನಾಳೆ ಏನೂ ಅಚೀವ್ ಮಾಡೋಕ್ಕಾಗಲ್ಲ. ಸುಮಾರು ವರ್ಷದ ಸಾಧನೆಗಳು, ಸಾಧನೆ, ಅವರ ಎಫರ್ಟು, ಆ ಒಂದು ಪ್ರತಿಫಲ ಸಿಗ್ತಾ ಹೋಗ್ತದೆ ನಮಗೆ. ಮತ್ತು ಇನ್ನು ಮೊನ್ನೆ ನಾನು ಒಂದು ಯಾವುದೋ ಒಂದು ಆರ್ಟಿಕಲ್ ಓದ್ತಾ ಇದ್ದೆ, ಚೈತ್ರ ಅಂತ ನಮ್ಮ ಮೈಸೂರಿನವರು, ಖೋಖೋದಲ್ಲಿ ನೇಪಾಳದಲ್ಲಿ ನಡೆದಂಥ ಟೂರ್ನಿಮೆಂಟಲ್ಲಿ ಚೈತ್ರ ಅವ್ರ ಹೆಸರು ನಾನು ಕೇಳಿದೆ. ಅದು ಖೋಖೋ ಅಂತಂದರೆ ನಾವು ಯಾರು ಇಲ್ಲಿ ಯಾರು ಅಷ್ಟು ಪ್ರಮುಖವಾಗಿ ನಾವು ಅದನ್ನು ಗೇಮ್ಸ್ನ ತಗೋತಿರ್ಲಿಲ್ಲ. ಇವತ್ತು ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಪ್ರಸಿದ್ಧರಾಗಿದ್ದಾರೆ ಅಂತ ಅಂದರೆ ಇವತ್ತು ಕ್ರೀಡೆಗಿರೋಂಥ ಮಹತ್ವ ಎಷ್ಟು ಅಂತ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಹಲವಾರು ಪ್ರತಿಭೆಗಳು ನಮ್ಮ ಕಣ್ಮುಂದಿದ್ದಾರೆ. ಇವತ್ತು ನಾವು ಕ್ರೀಡೆ ಅಂತ ಅಂದರೆ ಬರೀ ಕ್ರಿಕೆಟ್ ಅಂತ ತಿಳ್ಕೊಂಡಿದ್ದೀವಿ. ಯಾರು ಕೇಳಿದ್ರೆ ಹೆಚ್ಚಿನ ಗೇಮ್ ಯಾವುದು ಅಂತಂದ್ರೆ ಕ್ರಿಕೆಟ್ ಅಂತ ಹೇಳ್ತಾರೆ. ಕ್ರಿಕೆಟಲ್ಲಿ ಏನು ಹನ್ನೊಂದು ಜನದ ಹೆಸರುಗಳು ನಮ್ಮ ಮಕ್ಕಳುಗಳು ಹೇಳ್ತಾ ಹೋಗ್ತಾರೆ. ಆದರೆ ಪ್ರೋ ಕಬಡ್ಡಿ ಅಂತ ಬಂದ ಮೇಲೆ ಕಬಡ್ಡಿಗೆ ಹೆಚ್ಚು ಆದ್ಯತೆ ಸಿಗ್ತಾ ಹೋಯ್ತು. ಹೀಗೆ ಹಲವಾರು ಗ್ರಾಮೀಣ ಪ್ರದೇಶದ ಕ್ರೀಡೆಗಳು ಇವತ್ತು ಮುಖ್ಯವಾಹಿನಿ ಬರ್ತಾ ಹೋಗ್ತದೆ. ಮಾನಸಿಕವಾಗಿ, ದೈಹಿಕವಾಗಿ ಮಕ್ಕಳುಗಳು.
Praggnanandhaa from Tamil Nadu. See, that means that the patience and hard work should never be stopped in sports is considered. I hope my students might and should succeed in sportsman spirit throughout the life, which will give them good physique, good mind, and a peace of mind every time. So that's what hoping to the best for their future. I sincerely uh, request all the parents, kindly allow them to play outside the house. Some of them, they come and tell me that, sir, don't allow them to play in the dust.